ಹಿಂದಿನ ಭಾಗದಲ್ಲಿ ಇಂಪನ ತಾನು ಬದಲಾಗಿದ್ದೀನಿ ಅಂತ ತಾಯಿ ಹತ್ರ ಹೇಳ್ತಾಳೆ. ಅವಳು ವರ್ತನೆ ನೋಡಿ ಲಲಿತಾ ಕೂಡ ಮಗಳನ್ನ ನಂಬ್ತಾಳೆ. ಆದರೆ ಇಂಪನ ಮಾತ್ರ ಯಾವುದೇ ಕಾರಣಕ್ಕೂ ಅವಳ ಅಹಂಕಾರನ ಬದಲಾಯಿಸ್ಕೊಂಡಿರೋಲ್ಲ. ಕೆಲವೊಬ್ರು ಹೀಗೆ ಅವ್ರ ಸ್ವಭಾವ ಬದಲಾಯಿಸೋದೇ ಇಲ್ಲ. ಆದರೆ ಈ ಸ್ಟೋರಿ ಪಾರ್ಟ್ 3 ಹಾಕಿ ಅಂತ ಕೆಲವೊಬ್ಬರು ಕಮೆಂಟ್ ಮಾಡಿದರು. ಹಾಗಾಗಿ ನೆಕ್ಸ್ಟ್ ಪಾರ್ಟ್ನ ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಅದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಇಂಪನ, ಪ್ರಮೀಳಾ ಯಾಕಮ್ಮ ನಮ್ಮ ಮನೆ ಕಡೆ ಬಂದೇ ಇಲ್ಲ? ಊರಿಗೇನಾದರೂ ಹೋಗಿದ್ದಾರಾ? ಅದು ಹೌದಮ್ಮ, ಅವರು ಇನ್ಮೇಲೆ ಊರಿನ ಕಡೆನೇ ಇರ್ತಾರಂತೆ, ಹಾಗಾಗಿ ಸಿಟಿ ಕಡೆ ಬರೋದಿಲ್ಲ ಅಂತ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ನಿನಗೆ ಹೇಳು ಅಂತನೂ ಹೇಳಿದರು. ಅಯ್ಯೋ ಛೇ, ನನಗೊಂದು ಮಾತು ಹೇಳಲಿಲ್ವಲ್ಲ, ಇನ್ಮೇಲೆ ಈ ಕಡೆ ಬರೋದಿಲ್ಲ ಅನ್ಸುತ್ತೆ. ಅಮ್ಮ ನೋಡು, ಇವಾಗ ಅದೆಲ್ಲ ಯೋಚನೆ ಮಾಡಬೇಡ ನೀನು, ಆರಾಮಾಗಿ ನೆಮ್ಮದಿಯಾಗಿರಬೇಕು, ಯಾವ ಟೆನ್ಷನ್ನು ಮಾಡ್ಕೋಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ. ನೀನು ಚಿಂತೆ ಮಾಡಬೇಡ, ಆರಾಮಾಗಿ ನೆಮ್ಮದಿಯಾಗಿರಮ್ಮ. ಅವರೆಲ್ಲ ಬಾಡಿಗೆಗೆ ಅಂತ ಬರೋರು, ದಿನಾಲೂ ನಮ್ಮನೇಲೇ ಇರೋದಕ್ಕಾಗತ್ತಾ ಹೇಳು? ಅದು ನಿಜ ಅನ್ನು. ಸರಿ ಇಂಪನ, ನಾನು ಸ್ವಲ್ಪ ಗಾಳಿನಲ್ಲಿ ವಾಕಿಂಗ್ ಮಾಡ್ಕೊಂಡು ಬರ್ತೀನಿ ಆಯಿತಾ? ಪ್ರಮೀಳಾ ಮತ್ತು ಪ್ರಶಾಂತ್ ಮನೆ ಖಾಲಿ ಮಾಡಿದ್ದಾರೆ ಅಂತ ಕೇಳಿ ಲಲಿತಾ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾಳೆ. ಲಲಿತಾ, ಹೇಗಿದೀಯಾ ಇವಾಗ? ಏನೋ ಹುಷಾರಿರ್ಲಿಲ್ವಂತೆ ಎಲ್ಲರೂ ಹೇಳ್ತಾ ಇದ್ರು, ಇವಾಗ ಹೇಗಿದೀಯಾ? ಪರವಾಗಿಲ್ಲ ಅಕ್ಕ, ಇವಾಗ ಸ್ವಲ್ಪ ಆರಾಮಿದ್ದೀನಿ. ಒಳಗೆ ಇದ್ದು ಇದ್ದು ತುಂಬ ಬೇಜಾರಾಗ್ತಾ ಇತ್ತು, ಹಾಗಾಗಿ ಸುಮ್ಮನೆ ಹೊರಗಡೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಓ ಹೌದಾ, ಮನೆ ಬಾಡಿಗೆಗೆ ಯಾರಾದರೂ ಬಂದ್ರೇನೆ ಲಲಿತಾ? ಇಲ್ಲ ಅಕ್ಕ, ಪ್ರಮೀಳಾ ಮತ್ತು ಪ್ರಮೀಳನ ಗಂಡ ತುಂಬ ಅಂದರೆ ತುಂಬ ಒಳ್ಳೆಯವರು. ಇನ್ನು ಬರೋರು ಹೇಗಿರ್ತಾರೋ ಏನೋ, ಪ್ರಮೀಳನವರೇ ಇದ್ದಿದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಅಯ್ಯೋ, ನಿನ್ನ ಮಗಳು ಇರೋವರೆಗೂ ನಿಮ್ಮನೆ ಬಾಡಿಗೆಗೆ ಯಾರು ಬರ್ತಾರೆ ಲಲಿತಾ? ಆ ಹುಡುಗಿ ಒಂದು 8 ತಿಂಗಳು ಇದ್ದಿದ್ದೇ ಹೆಚ್ಚು ಕಣೆ. ಆದರೂ ನಿನ್ನ ಮಗಳಿಗೆ ಮಾತ್ರ ಈ ಜನ್ಮದಲ್ಲಿ ಬುದ್ಧಿ ಕಲಿಯಲ್ಲ. ಅಯ್ಯೋ, ಇದೇನು ಹೀಗೆ ಹೇಳ್ತಿದ್ದೀರಾ ಅಕ್ಕ? ನನ್ನ ಮಗಳು ತುಂಬ ಬದಲಾಗಿದ್ದಾಳೆ, ಮೊದಲಿನ ಹಾಗಿಲ್ಲ ಅಕ್ಕ. ಬಾಡಿಗೆ ಅವ್ರ ಜೊತೆನೂ ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಿದ್ದಾಳೆ. ಆದರೆ ಪ್ರಮೀಳಾ ಊರಿಗೆ ಹೋದ್ರಂತೆ ಮನೆ ಖಾಲಿ ಮಾಡಿ, ಇನ್ಮೇಲಿಂದ ಅಲ್ಲೇ ಇರ್ತಾರಂತೆ. ಲಲಿತಾ, ನಿನ್ಗೆ ಯಾರೇ ಹೇಳಿದ್ ಹೀಗೆ? ಪ್ರಮೀಳನವ್ರು ಊರಿಗೆ ಹೋಗಿಲ್ಲ ಕಣೆ, ನನ್ನ ತಂಗಿ ಮನೇಲಿ ಬಾಡಿಗೆಗಿದ್ದಾರೆ. ಪಾಪ ಅವರಿಬ್ರು ಗಂಡ ಹೆಂಡತಿಗೆ ನಿನ್ನ ಮಗಳು ಬಾಯಿಗೆ ಬಂದಾಗೆಲ್ಲ ಮಾತಾಡಿದ್ಲು, ಅವಮಾನ ಮಾಡಿದ್ಲು. ಯಾರಾದರೂ ಎಷ್ಟು ದಿನ ಅಂತ ಸಹಿಸ್ಕೋತಾರೆ ಹೇಳು? ಅದಕ್ಕೆ ನಿನ್ನ ಮನೆ ಬೇಡ ಅಂತ ಮನೆ ಖಾಲಿ ಮಾಡಿದ್ರು. ನಾನೇ ನನ್ನ ತಂಗಿ ಮನೆ ಖಾಲಿ ಇದೆ, ಅಲ್ಲಿಗೆ ಹೋಗಿ ಅಂತ ಕಳಿಸ್ದೆ.
ಅಯ್ಯೋ ದೇವ್ರೆ, ಏನು ಹೇಳ್ತಿದ್ದೀರಾ ಅಕ್ಕ ನೀವು? ನನ್ನ ಮಗಳು ಬದಲಾಗಿದ್ದಾಳೆ ಅಂತ ನಾನು ಅನ್ಕೊಂಡಿದ್ರೆ ಇವಳು ಬದಲಾಗಿಲ್ಲ. ಛೇ! ಲಲಿತಾ, ನಿನ್ನ ಮಗಳಿಗೆ ಒಂದು ಮದ್ವೆನಾದ್ರೂ ಮಾಡು, ಅವಾಗಾದ್ರೂ ನಿನ್ನ ಮಗಳಿಗೆ ದುರಂಕಾರ ಎಲ್ಲ ಕಡಿಮೆ ಆಗತ್ತಾ ನೋಡು. ಲೇ, ಯಾಕೆ ಹೀಗೆ ನನ್ನ ಹೊಟ್ಟೆ ಉರಿಸ್ತಿದ್ಯಾ? ಹೀಗೆ ನನಗೆ ನೆಮ್ಮದಿ ಕೆಡ್ಸೋ ಬದಲು ಒಂದಿಷ್ಟು ವಿಷ ಕೊಟ್ಬಿಡೆ, ಒಂದೇ ಸಾರಿ ಸಾಯಿಸ್ಬಿಡು, ಒಂದೇ ಸಾರಿ ಸಾಯಿಸ್ಬಿಡು. ಇಲ್ಲ, ನಿನ್ನ ಹೀಗೆ ಬಿಟ್ರೆ ಆಗಲ್ಲ ಕಣೆ, ನಿನಗೆ ಮದುವೆ ಮಾಡಿ ಮೂಗ್ದರ ಹಾಕೋದೇ ಸರಿ. ಮಗಳು ತನ್ನ ಬುದ್ಧಿನ ಬಿಡೋದಿಲ್ಲ ಅನ್ನೋದು ಲಲಿತನಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿರುತ್ತೆ. ಹಾಗಾಗಿ ಒಂದು ಮದುವೆನಾದ್ರೂ ಮಾಡಬೇಕು, ಆಮೇಲಾದ್ರೂ ಸರಿ ಆಗ್ತಾಳೇನೋ ಅಂದ್ಕೊಂಡಿರ್ತಾಳೆ. ಆದ್ರೆ
ನೋಡಿ ಮೇಡಮ್, ಈ ಮನೆ ಮೇಲೆ 90 ಲಕ್ಷ ಸಾಲ ಮಾಡಿದ್ದೀರಾ, ಆದರೆ ಇನ್ನೂ ವಾಪಸ್ ಮಾಡಿಲ್ಲ. ನಿಮ್ಗೆ ಎಷ್ಟು ಸಾರಿ ಹೇಳಬೇಕು? ಇವತ್ತು ಅಷ್ಟು ದುಡ್ಡನ್ನ ಅರೇಂಜ್ ಮಾಡ್ತಿರೋ ಮಾಡಿ, ಇಲ್ಲ ಅಂದರೆ ಈ ಮನೆನ ಖಾಲಿ ಮಾಡಿ.
ಏನು 90 ಲಕ್ಷನಾ? ಅಮ್ಮ, ಏನ್ ಹೇಳ್ತಿದ್ದಾರೆ ಇವರು? ಅಷ್ಟೊಂದು ಯಾಕಮ್ಮ ಸಾಲ ಮಾಡ್ದೆ ನೀನು? ಇನ್ನೇನ್ ಮಾಡ್ಲಿ ಹೇಳು? ನೀನು ಫಾರಿನ್ನಲ್ಲೇ ಓದ್ಬೇಕು ಅಂದೆ, ಅದಕ್ಕೆ ಈ ಮನೆ ಪತ್ರ ಎಲ್ಲ ಅಡು ಇಟ್ಟು ಸಾಲ ತಗೊಂಡೆ. ಹೇಗೋ ನೀನ್ ಮುಂದೆ ಓದಿ ಸಾಲ ಎಲ್ಲ ತೀರಿಸ್ತೀಯ ಅಂತ. ಆದ್ರೆ ನೀನು ಯಾವುದು ಆಗ್ದೇನೆ ಓಡಿ ಅರ್ಧಕ್ಕೆ ಬಿಟ್ಟು ಬಂದೆ. ನಾನು ಒಬ್ಳೆ ಹೇಗೆ ಸಾಲ ತೀರಿಸ್ಲಿ ಹೇಳು? ಇವಾಗ ನೋಡಿದ್ರೆ ನನಗೆ ಹೀಗೆ ಬೇರೆ ಆಗಿದೆ. ಇವತ್ತೇ ತೀರಿಸ್ಬೇಕು, ಇಲ್ಲ ಅಂದ್ರೆ ಮನೆ ಖಾಲಿ ಮಾಡಬೇಕು ಅಂತ ಒಂದು ತಿಂಗಳ ಹಿಂದೆನೆ ನೋಟಿಸ್ ಬಂದಿತ್ತು. ನೀನು ಮನೆಗೆ ಬಾಡಿಗೆಗೆ ಬಂದಿರೋರ್ನೆಲ್ಲ ಏನಾದರೂ ಒಂದು ಜಗಳ ಮಾಡಿ ಮನೆ ಖಾಲಿ ಮಾಡೋ ಹಾಗೆ ಮಾಡ್ತೀಯ. ಈ ಕಡೆ ಬಾಡಿಗೆ ಬಂದಿದ್ರೆ ಬಾಡಿಗೆ ದುಡ್ಡಲ್ಲಾದ್ರೂ ಸಾಲ ಸ್ವಲ್ಪನಾದ್ರೂ ತೀರ್ಸ್ಬೋದಿತ್ತು. ಆದ್ರೆ ಇವಾಗ ನೋಡು.
ಹಲೋ, ನೋಡಿ ಮೇಡಮ್, ನೀವು ಮಾಡೋ ಎಮೋಷನಲ್ ಡ್ರಾಮಾ ನೋಡೋದಕ್ಕೋಸ್ಕರ ನಾವು ಅಲ್ಲಿಂದ ಬಂದಿಲ್ಲ. ಮೊದಲು ಮನೆ ಖಾಲಿ ಮಾಡಿ, ಇಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ.
ಅಯ್ಯಯ್ಯೋ ಬೇಡ ಸರ್, ನಾನು ಕಷ್ಟದಲ್ಲಿರುವಾಗ ನೀವು ನನಗೆ ಸಹಾಯ ಮಾಡಿದ್ರ. ಇವಾಗ ನಿಮ್ಮ ಮಾತನ್ನ ನಾನಿಲ್ಲ ಅನ್ನಲ್ಲ. ಇಂಪನ ಬಾರಮ್ಮ, ಮನೆ ಬಿಟ್ಟು ಯಾವುದಾದ್ರೂ ಬಾಡಿಗೆ ಮನೇಲಿರೋಣ. ಇನ್ಮೇಲಿಂದ ಈ ದೊಡ್ಡ ಮನೆ ನಮ್ದಲ್ಲ, ಬಾ. ಲಲಿತಾ ಮಗಳು ಓದಿನ ಸಲುವಾಗಿ ತುಂಬಾನೇ ಸಾಲ ಮಾಡಿರ್ತಾಳೆ. ಸಾಲನ ಹಾಗೆ ಬಿಟ್ಟು ಕೊಡೋದಕ್ಕೆ ಯಾರು ನಮ್ಮ ಸ್ವಂತದವರಾಗಿರಲ್ಲ. ಸ್ವಂತದವರೇ ನಮಗೆ ಫ್ರೀಯಾಗಿ ಏನನ್ನೂ ಕೊಡೋದಿಲ್ಲ. ಸಾಲಕ್ಕೆ ಶ್ಯೂರಿಟಿಯಾಗಿ ಲಲಿತಾ ಮನೆ ಡಾಕ್ಯುಮೆಂಟ್ನ ಕೊಟ್ಟಿರ್ತಾಳೆ. ಕೊಟ್ಟಿರೋ ಸಾಲ ತೀರ್ಸೋದಕ್ಕೆ ಆಗ್ದೇನೆ ಮನೆ ಖಾಲಿ ಮಾಡಲೇಬೇಕಾಗುತ್ತೆ. ಇವಾಗ ಲಲಿತಾ ಮತ್ತೆ ಇಂಪನ ಇಬ್ರು ಒಂದು ಪುಟ್ಟ ಬಾಡಿಗೆ ಮನೇಲಿ ಇರ್ತಾರೆ. ನೋಡಿ, ಬಾಡಿಗೆ ತಿಂಗಳ ಫಸ್ಟಲ್ಲಿ ಕರೆಕ್ಟಾಗಿ ಕೊಟ್ಟು ಬಿಡಬೇಕು. ಒಂದಿನ ಹೆಚ್ಚು ಕಮ್ಮಿ ಆದ್ರೂ ಆಮೇಲೆ ನಿಮ್ಮ ಪಾತ್ರೆ ಪಲ್ಟೆ ಎಲ್ಲ ತೆಗೆದು ಹೊರಗಡೆ ಹಾಕ್ಬೇಕಾಗುತ್ತೆ. ಸರಿ ಮೇಡಮ್, ತಿಂಗಳ ತಿಂಗಳ ಸರಿಯಾಗಿ ಬಾಡಿಗೆ ಕೊಟ್ಬಿಡ್ತೀವಿ. ಅಷ್ಟೇ ಅಲ್ಲ, ಹಾಗೆ ನೀರೆಲ್ಲ ಜಾಸ್ತಿ ಖಾಲಿ ಮಾಡಬೇಡಿ. ರೂಮ್ ಇವಾಗ ಹೇಗಿರುತ್ತೋ ನೀವು ಬಿಡುವಾಗ್ಲೂ ಹೀಗೆ ಇರಬೇಕು. ಮನೆನ ಅಷ್ಟು ಚೆನ್ನಾಗಿ ಕ್ಲೀನಾಗಿ ನೋಡ್ಕೋಬೇಕು ನೀವು. ಎದುರುಗಡೆ ಎಲ್ಲ ನೀಟಾಗಿ ತೊಳಿಬೇಕು. ಹಾಗಂತ ಜಲ್ಲ ಬಲ್ಲ ಅಂತ ಎಲ್ಲ ನೀರು ಚೆಲ್ಲಿ ಖಾಲಿ ಮಾಡಬೇಡಿ. ಜಾಸ್ತಿ ನೀರು ಖಾಲಿ ಮಾಡಿದ್ರೆ ನೀವೇ ಕೊಡ್ಬೇಕಾಗತ್ತೆ ಬಿಲ್ನ. ಸರಿ ಮೇಡಮ್, ಎಲ್ಲ ನೀವು ಹೇಳ್ದಾಗೆ ಇರ್ತೀವಿ.
ಏನಮ್ಮ ನೀನು, ಅವ್ರಷ್ಟೆಲ್ಲ ಹೇಳ್ದಾಗ ನೀನು ಓನರೇ ಅಂತ ಹೇಳೋದಲ್ವಾ? ನಿನ್ಗೇನ್ ಗೊತ್ತಿರಲ್ವಾ ಎಲ್ಲ ಅವ್ರನ್ನ ಕೇಳೋದಕ್ಕೆ? ನಾವು ಬಾಡಿಗೆಗೆ ಬಂದ್ಮೇಲೆ ನಮ್ಮ ಮನೆನ ನಾವು ಹೇಗೆ ಇಟ್ಕೋಬೇಕು ಅಂತ ನಮಗೆ ಗೊತ್ತಿಲ್ವಾ? ಸಾಕ್, ಬಾಯ್ ಮುಚ್ಚೆ. ನಿನ್ನಿಂದ ಇವಾಗ ಆಗಿರೋದೇ ಸಾಕು, ಇನ್ನು ಬೀದಿಗೆ ಬರೋ ಹಾಗೆ ಮಾಡ್ಬೇಡ. ಕಷ್ಟಪಟ್ಟು ಕಟ್ಟಿರೋ ಮನೆನ ಯಾರ್ದೋ ಪಾಲ್ ಮಾಡ್ಬಿಟ್ಟಿಯಲ್ಲೇ. ಛೇ, ಇನ್ನೇನ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಅಲ್ಲ, ನಿನ್ ಹಾಗೇನೆ ನಿಮ್ ಮನೆಗೆ ಬಾಡಿಗೆ ಬಂದವ್ರಿಗೆ ಗೊತ್ತಿರಲ್ವಾ ನಿಮ್ ಮನೆನ ಹೇಗ್ ನೋಡ್ಕೋಬೇಕು ಅಂತ? ಬಾಡಿಗೆಗೆ ಬಂದವ್ರ ಹತ್ರ ಎಲ್ಲ ಜಗಳ ಮಾಡಿ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳ್ತಾ ಇದ್ದೆ. ಈಗ ನಿನಗ್ ಹೇಳಕ್ಕೂನೆ ನಿನಗ್ ಸಿಟ್ ಬಂದ್ಬಿಡ್ತಾ? ಅಮ್ಮ ಸಾರಿ ಅಮ್ಮ, ನನಗೆ ಕ್ಷಮಿಸ್ಬಿಡಮ್ಮ. ನೀನ್ ಹೇಳಿದ್ ನಿಜ, ನನ್ನ ದುರಂಕಾರದಿಂದಾನೆ ಇವತ್ತು ನಾವೆಲ್ಲನೂ ಕಳ್ಕೊಂಡ್ವಿ. ಅಮ್ಮ ನನಗೆ ಕ್ಷಮಿಸ್ಬಿಡಮ್ಮ, ಇನ್ಯಾವತ್ತೂ ಈ ಥರ ಮಾಡಲ್ಲ. ನಿನ್ನ ಸುಖವಾಗಿ ನೋಡ್ಕೋತೀನಿ. ನಾಳೆಯಿಂದಾನೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀನಮ್ಮ. ಪ್ಲೀಸ್ ಅಮ್ಮ, ನೀನು ಬೇಜಾರು ಮಾಡ್ಕೋಬೇಡ. ಇಂಪನನಿಗೆ ತನ್ನ ತಪ್ಪಿಂದಾನೆ ತಾಯಿಗೆ ತುಂಬ ನೋವಾಗಿದೆ ಅನ್ನೋದು ಅರ್ಥ ಆಗುತ್ತೆ. ಹೇಗೋ ಮಾಡಿ ಒಂದು ಕೆಲಸ ಹುಡ್ಕೊಂಡು ಕೆಲ್ಸಕ್ಕೆ ಹೋಗ್ತಾಳೆ. ಹೀಗೆ ಒಂದು 4-5 ತಿಂಗಳು ಕಳೀತಾರೆ. ಏನಮ್ಮ, ಈ ತಿಂಗಳಿನಲ್ಲಿ ಸರಿಯಾಗಿ ಬಾಡಿಗೆನೇ ಕಟ್ಟಿಲ್ಲ ನೀವು? ಅದು ಆಂಟಿ, ಇನ್ನ ಸ್ಯಾಲ್ರಿ ಆಗಿಲ್ಲ, ಹಾಗಾಗಿ. ಏನು ಸ್ಯಾಲ್ರಿ ಆಗಿಲ್ವಾ? ಸ್ಯಾಲ್ರಿ ಆಗಿಲ್ಲ, ಬಾಡಿಗೆ ಕೊಡೋದಕ್ಕಾಗಿಲ್ಲ ಅಂದಮೇಲೆ ಬಾಡಿಗೆ ಮನೆಗೆ ಯಾಕೆ ಬರ್ತೀರಾ ನೀವು? ಅದು ಅಲ್ದೇನೆ ಹೊರಗಡೆ ಕಾರಿಡಾರ್ ತೊಳೆಯಲ್ಲ. ಅದು ಆಂಟಿ, ಆಫೀಸಿಂದ ಬರೋದು ಲೇಟ್ ಆಗಿತ್ತು, ಹಾಗಾಗಿ ತುಂಬ ಸುಸ್ತಾಗಿತ್ತು, ಅದಕ್ಕೆ. ಏನು ನೀನ್ ಸುಸ್ತಾಗಿದ್ಯಾ ಅಂತ ನನ್ನ ಮನೆನ ಗಲೀಜ್ ಮಾಡ್ಕೊಂಡು ಹಾಳು ಮಾಡ್ಕೊಂಡ್ಲಾ? ನೋಡು, ಇವತ್ತೇ ತಾಯಿ ಮಗಳು ಇಬ್ರು ಮನೆ ಖಾಲಿ ಮಾಡಿ. ಈ ಮನೆಗೆ ಬೇರೆಯವ್ರು ಬಾಡಿಗೆಗೆ ಬರ್ತಾರೆ, ಆಲ್ರೆಡಿ ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ. ಮೊದಲು ಹೊಟ್ಟೋಗಿ ಇಲ್ಲಿಂದ. ಅಯ್ಯೋ ಆಂಟಿ, ಪ್ಲೀಸ್ ಆಂಟಿ, ಹೀಗೆ ಹೇಳ್ಬೇಡಿ. ಅಮ್ಮಂಗೆ ಬೇರೆ ಹುಷಾರಿಲ್ಲ. ಈ ಪರಿಸ್ಥಿತಿನಲ್ಲಿ ನಾನು ಎಲ್ಲಿಗೆ ಅಂತ ಕರ್ಕೊಂಡೋಗ್ಲಿ? ದಯವಿಟ್ಟು ಆಂಟಿ, ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡಿ, ನಾನು ನಿಮಗೆ ಬಾಡಿಗೆ ಕೊಟ್ಟೆ ಕೊಡ್ತೀನಿ, ಪ್ಲೀಸ್ ಆಂಟಿ. ನೋಡಮ್ಮ, ನಿನಗೆ ನಿನ್ನ ತಾಯಿಗೆ ಏನೋ ರೋಗ ಇದೆ ಅಂತ ನನ್ನ ಬಾಡಿಗೆನ ನಾನು ಕಳ್ಕೊಳ್ಳೋದಕ್ಕಾಗಲ್ಲ. ಸುಮ್ಮನೆ ಮನೆ ಖಾಲಿ ಮಾಡಿ ಹೋಗ್ತಾ ಇರಿ, ಎಲ್ಲಾದ್ರೂ ಹೋಗಿ. ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ, ನನ್ನಿಂದ ನಿನಗೆ ನಿಜವಾಗ್ಲೂ ನೆಮ್ಮದಿನೇ ಇಲ್ಲ. ಅಮ್ಮ ಪಾಪ, ನಾನು ನನ್ನ ಮನೆಗೆ ಬಾಡಿಗೆಗೆ ಬಂದಿರೋರ್ಗೆ ಎಲ್ರಿಗೂ ಹೀಗೆ ನೋವು ಮಾಡ್ತಿದ್ದೆ ಅಲ್ವಾ ಅಮ್ಮ? ನನಗೆ ನೋವಾದಾಗಲೇ ಗೊತ್ತಾಗ್ತಿರೋದು ಅವರಿಗೂ ನನ್ನಿಂದ ಎಷ್ಟು ನೋವಾಗ್ತಿತ್ತು ಅಂತ. ಅಮ್ಮ ನನಗೆ ಕ್ಷಮಿಸ್ಬಿಡಮ್ಮ, ಇನ್ಯಾವತ್ತೂ ಈ ಥರ ಮಾಡಲ್ಲ. ಅಮ್ಮ, ನಿನ್ನನ್ನು ಬೇರೆ ಕಡೆ ಎಲ್ಲಾದರೂ ಚೆನ್ನಾಗಿ ನೋಡ್ಕೋತೀನಮ್ಮ, ಬಾ ಹೋಗೋಣ. ಮಗಳೇ ಹೋಗ್ಲಿ ಬಿಡಮ್ಮ, ನೀನು ಬೇಜಾರು ಮಾಡ್ಕೋಬೇಡ. ನೋಡು, ಬಾ ನಮ್ಮನೆಗೆ ಹೋಗೋಣ. ಏನಮ್ಮ ಹೇಳ್ತಿದ್ಯಾ? ನಮ್ಮನೆಗ? ನಮ್ಮನೆ ಎಲ್ಲಿದೆ?
ಹೌದಮ್ಮ ಇಂಪನ, ನಿಮ್ಮ ಮನೆ ಎಲ್ಲಿಗೂ ಹೋಗಿಲ್ಲ. ನಾನು ನಿನಗೆ ಸಾಲನೂ ಕೊಟ್ಟಿಲ್ಲ, ನಿಮ್ಮ ತಾಯಿಗೂ ಸಾಲ ಕೊಟ್ಟಿಲ್ಲ. ಅವತ್ತು ನಿನಗೆ ನೀನು ಮಾಡಿರೋ ತಪ್ಪು ಅರ್ಥ ಆಗಲಿ ಅಂತ ನಿಮ್ಮ ಅಮ್ಮನೇ ಹಾಗೆ ಹೇಳೋದಕ್ಕೆ ಹೇಳಿದ್ರು. ಇವಾಗ ನೋಡು, ಬಾಡಿಗೆ ಮನೇಲಿ ನೀನಿದ್ದಿದ್ದಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಓನರ್ ಎಷ್ಟು ಕಾಟ ಮಾಡ್ತಾರೆ ಅಂತ ನಿನಗೂ ಅರ್ಥ ಆಗಿದೆ.
ಹೌದು ಮಗಳೇ, ನೋಡು, ಇವಾಗ ನಿನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕೆ ನೀನು ಮಾಡಿರೋ ತಪ್ಪು ಅರ್ಥ ಆಯಿತು. ಇಲ್ಲ ಅಂದಿದ್ರೆ ಅರ್ಥನೇ ಆಗ್ತಿರ್ಲಿಲ್ಲ. ಹಾಗಾಗಿ ನಾನೇ ಅವ್ರ ಹತ್ರ ಹೇಳಿದ್ದು ಹೀಗೀಗೆ ಮಾಡಿ ಅಂತ. ಬೇಜಾರು ಮಾಡ್ಕೋಬೇಡ, ಅವನು ನಿನಗೆ ನೋಡಿರೋ ಹುಡುಗ. ನಿನ್ನ ಅವನ ಮದುವೆ ಆದರೆ ನೀವಿಬ್ಬರು ಖುಷಿಯಾಗಿರ್ತೀರ. ನಿಜ ಅಮ್ಮ, ನೀನು ಹೀಗೆ ಮಾಡಿದ್ರಿಂದ ನಾನೇನು ತಪ್ಪು ಮಾಡಿದೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಇನ್ಯಾವತ್ತೂ ನಾನು ಈ ಥರ ಯಾರ ಹತ್ರನೂ ನಡ್ಕೊಳ್ಳೋದಿಲ್ಲ ಅಮ್ಮ. ತುಂಬ thanks ಅಮ್ಮ. ಕೊನೆಗೂ ಇಂಪ ನನಗೆ ತಾನು ಏನು ತಪ್ಪು ಮಾಡಿದೆ ಅನ್ನೋದು ಅರ್ಥ ಆಗತ್ತೆ. ಯಾರಿಗೇ ಆಗಲಿ ತಾವು ಬೇರೆಯವ್ರಿಗೆ ಮಾಡಿರೋ ನೋವು ತಮಗೆ ನೋವಾದಾಗಲೇ ಅರ್ಥ ಆಗೋದು. ಅದು ಎಕ್ಸ್ಪೀರಿಯನ್ಸ್ ಆದಮೇಲೆ ಅಯ್ಯೋ ನಾನೆಷ್ಟು ನೋವು ಮಾಡಿದೆ ಇನ್ನೊಬ್ರಿಗೆ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಭವ್ಯ ಅನ್ನೋರು ಕಮೆಂಟ್ ಮಾಡಿದ್ರು ಇವತ್ತು ಅವ್ರ ಬರ್ಡೇ ವಿಶ್ ಮಾಡಿ ಅಂತ. Hi Bhavya, wish you happy birthday, ಯಾವಾಗಲೂ ಖುಷಿಯಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.